Hi guys, welcome back to Music Lover Chaitumari YouTube channel. So ಇವತ್ತು mutagi ಮಾಡೋಣ ಬರ್ರಿ. ಹಂಗೆ Rotti ಮಾಡಿ mutagi ಮಾಡ್ಬೇಕಂತೇಳಿ ಪ್ಲ್ಯಾನ್ ಐತಿ ಇವತ್ತು. ಸೊ ಅದಕ್ಕಂತೇಳಿ ಹಿಟ್ಟು ತೊಗೊಳಕತ್ತೀನಿ ಈಗ ಜೋಳದ ಹಿಟ್ಟು. ಸೊ ಅಂದ್ರೆ ನಮ್ಮ ಇಲ್ಲಿ ಮುಂಬೈ ಒಳಗೆ ನಮ್ಮ ಅತ್ತೆಯಾರು ಏನು ಮಾಡ್ತಾರೆ ಅಂತಂದ್ರೆ, ಸೊ ಅಂಗಡಿ ಅಂತ ತರ್ತಾರೆ. ಅಂಗಡಿ ಅಂತಂದ್ರೆ ಅಂಗಡಿ ಅಂತಂದ್ರೆ ದುಕಾನ್ ಅಂತಂತಾರೆ. ಮತ್ತು ಹಂಗೆ ವಾಪಸ್ ಹೇಳ್ಬೇಕಂತಂದ್ರೆ, ಸೊ ಗಿರಣಿ ಇಂತ್ರ ಬೀಸ್ಕೊಂಬರೋದು ಕಮ್ಮಿ ನಮ್ಮ ಮನ್ಯಾಗ. ಸೊ ಗಿರಣಿ ಹಿಟ್ಟು ತ ಮಾಡಿಟ್ಟಿರ್ತಾರೆ ಅವರು. ಹಂಗಾಗಿ ನಾವು ಏನು ಜೋಳದ್ದು ಹಿಂಗೆ ಹೋದ ಬೀಸ್ಕೊಂಡತ್ತು ಬರಂಗಿಲ್ಲ. ಸೊ ಅಲ್ಲೇ ಮಾಡಿಟ್ಟಿರ್ತಾರೆ, ಅದ್ರಾಗಿಂತ್ರ ತೊಗೊಂಬರ್ತಾರೆ ನಮ್ಮ ಅತ್ತೆಯಾರು. ಸೊ ಮತ್ತು ಗಿರ್ಣಿಗೆ ಅಂತಂದ್ರೆ ಏನಂತಾರೆ ಅಂತಂದ್ರೆ ಚಕ್ಕಿ ಅಂತಂತಾರೆ. ಸೊ ಹಿಟ್ಟಿಗೆ ಪೀಠ ಅಂತಾರೆ. ಸೊ ಇಷ್ಟು ಮಾತ್ರ ನನಗೆ ಒಂದೊಂದು ವರ್ಡ್ ಕಲ್ಕೊಳಕತ್ತೀನಿ. ಸೊ ಹಂಗೆ ಅದನ್ನು ನಿಮಗೆ ತಿಳಿಸ್ತೀನಿ ನಾನು. ಸೊ ಈಗ ನಾನು ಜೋಳದ ಹಿಟ್ಟನ್ನ ಸಾನಿಸ್ಕೊಳಕತ್ತೀನಿ ನೋಡಿರಿ. ಸೊ ಜೋಳದ ಹಿಟ್ಟು ಸಾನಿಸ್ಕೊಳಕತ್ತೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಅಕ್ಕಿ ಹಿಟ್ಟಿಂದ. ಸೊ ನಮ್ಮ ಮನ್ಯಾಗ ಅಂದ್ರೆ ಅಕ್ಕಿ ಹಿಟ್ಟಿಂದ ಜಾಸ್ತಿ Rotti ಮಾಡ್ತಾರೆ, ಜೋಳದ ಹಿಟ್ಟಿಂದ ಜಾಸ್ತಿ ಮಾಡೋದಿಲ್ಲ. ಜೋಳದ ಹಿಟ್ಟಿಂದ ಯಾವಾಗಾದರೂ ಒಮ್ಮೆ ಮಾಡ್ತಿರ್ತಾರೆ. ಸೊ ಅಕ್ಕಿ ಹಿಟ್ಟು ಅಂತಂದ್ರೆ ಹಿಂಗೆ ಯಾರಾದರೂ ತೊಗೊಳ್ಳೋರು ಅದು ಇರ್ತಾರಲ್ಲ, ಸೊ ಅವರಿಗೆಲ್ಲ ಮಾಡಿಕೊಡ್ತಿರ್ತಾರೆ ಮನ್ಯಾಗ. ಇಲ್ಲಿ ನಮ್ಮ ಊರ ಕಡೆ ಎಲ್ಲ ಮಾಡಿದಂಗೆ Rotti ಅದು ಮಾಡಂಗಿಲ್ಲ. ಕರೆ ಹೇಳ್ಬೇಕಂತಂದ್ರೆ ದಪ್ಪ ದಪ್ಪನ Rotti ಇರ್ತಾವೆ. ಸೊ ದಪ್ಪ ದಪ್ಪಗನ ಮಾಡಿ ತಿಂದ್ಬಿಡ್ತಾರೆ. ಆಗ ಬಿಸಿ ಬಿಸಿ ಮಾಡೋದು, ಈ ಕಡೆ ತಿನ್ನೋದು, ಹಿಂಗೆ ಮಾಡ್ತಿರ್ತಾರೆ. ಸೊ ನಮ್ಮ ಊರ ಕಡೆದು ಹೇಳ್ಬೇಕಂತಂದ್ರೆ ಇಲ್ಲಿ ನಾವು ಹಿಡಿಯುವಂಥ ಉಳ್ಳಿ ಒಳಗೆ ಒಂದು ಎರಡು ಮೂರು ರೊಟ್ಟಿಯಾರ ಮಾಡ್ತಾರೆ ಅವರು. ಸೊ ಅಷ್ಟು ದಿಪ್ಪನ Rotti ಇಲ್ಲಿ ಮಾಡ್ತೀವಿ ನಾವು. ಯಾಕಂದ್ರೆ ಒಂದೇ Rotti ತಿಂದರೆ ಸಾಕು, ತುಂಬಿಡ್ತೈತೆ ಹೊಟ್ಟೆ. ಸೊ ಅಂತಿಂಥ Rotti ಇಲ್ಲಿ ಮಾಡ್ತೀವಿ. ಸೊ ಊರ ಕಡೆ ಆತಂದ್ರೆ ಕಿಚ್ಚು ಗಚ್ಚು ಮಾಡ್ತಾರೆ. ಸೊ ತಿನ್ನಕ್ಕೆ ಸಕ್ರೆ ಮೆತ್ತಗೆ ಅಲ್ಲೇ ತೆಳುವಾಗಿನ ಮಾಡ್ತಿರ್ತಾರೆ. ಸೊ ಈ ಕಡೆ ದಪ್ಪ ದಪ್ಪನ Rotti ಮಾಡ್ತಿರ್ತಾರೆ. ನಮ್ಮ ಮನ್ಯಾಗ ಹಿಂಗೈತೋ ನೀ ಈ ಕಡೆ ಮುಂಬೈ ಸೈಡ್ ಹೆಂಗೈತೋ ಗೊತ್ತಿಲ್ಲ. ಹಂಗೆ ಮತ್ತು ಇನ್ನೊಂದು ವಿಶೇಷತೆ ಏನಂತಂದ್ರೆ, ನಾವು ನಮ್ಮ ಮನ್ಯಾಗ ಊರ ಕಡೆದು ಹೆಂಗೆ ಮಾಡ್ತಿದ್ವಿ, ಅಲ್ಲಿ ಬಾಗಲಕೋಟೆ ಸೈಡ್ ಕೊಮ್ಮನ್ಗ್ಯಾಗ ಮಾಡ್ತೀವಿ Rotti, ಇಲ್ಲಿ ಪರಾತೊಳಗೆ ಮಾಡ್ತೀವಿ. ನನಗೆ ಫಸ್ಟ್ ಬಂದಾಗ ಪರಾತೊಳಗೆ ಇವರೆಲ್ಲ ಮಾಡಂತಲೇ ಒಂಥರ ವಿಚಿತ್ರ ಅನಿಸ್ಬಿಟ್ಟಿತ್ತು. ಸೊ ಪರಾತೊಳಗೂ Rotti ಮಾಡ್ತಾರನಂತೆ ಹೀಗೆಲ್ಲ ಅನ್ಸುತ್ತೆ. ಆದ್ರೆ ಬರ್ಬರ್ತಾ ನೋಡಾಕತ್ತೀನಿ ನಾನು ಅದನ್ನ. ಸೊ ಈಗ ನಾನು ಸಕ್ರ ಪರಾತೊಳಗೆ Rotti ಮಾಡಾಕತ್ತೀನಿ ನೋಡಿರಿ ಈಗ. ಸೊ ಮಾಡೋದು ಯಾರಾರ ಮಾಡೋದು ಚೇಂಜ್ ಆತಂದ್ರೆ ಗೊತ್ತಿಲ್ಲ ಅಂದ್ರೆ ಕಾಮನ್ನಾಗಿ ಅನ್ಸೇ ಬಿಡ್ತೈತಿ, ಇವ್ರೇನು ಮಾಡಾಕತ್ತಾರ ಅಂತ ಈ ಥರ. ಸೊ ಮುಂದೆ ಹೋದಂಗೆ ಹೋದಂಗೆ ಅದು ಒಂದು ರೂಢಿ ಆತಂದ್ರೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ಅದಕ್ಕೆ ಅಂತ ಅನ್ಕೋತೀನಿ. ಸೊ ನಾನು ಈಗ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟೀನಿ ಈಗ ಅವ್ರ ಕಡೆನೇ. ಮತ್ತೇನಪ್ಪ ಅಂತಂದ್ರೆ ನನಗೆ ಅಡ್ಗೆ ಬರೋದು ಲೇಟಾಗಿ ಬಂತು ಇಲ್ಲಿ ಇವ್ರ ಊರಿಗೆ ಬಂದಿಂದ. ಯಾಕಂತಂದ್ರೆ ಡಾರ್ಲು ಅವ್ರ ಮನೆಗೆ ಬಂದಿಂದ ಅಡ್ಗೆ ಮಾಡೋದಂತಂದ್ರೆ ಸ್ವಲ್ಪ ಲೇಟ್ ಆಯ್ತು. ಎಲ್ಲನೂ ಡಿಫ್ರೆಂಟಾಗಿ ಮಾಡ್ತಿದ್ರು. ಸೊ ನಾವು ಊಟ ಮಾಡ್ಬೇಕಂತಂದ್ರೆ ಹೆಂಗೆ ಒಂದು ತಾಟೊಳಗೆ ಎಲ್ಲ ಮಿಕ್ಸ್ ಹಾಕ್ಕೊಂಡು ಊಟ ಮಾಡ್ತಿದ್ವಿ. ಸೊ ಅವರಿಲ್ಲ ಸಾರು ಹಾಕ್ಕೋಬೇಕಂತಂದ್ರೆ ಅದಕ್ಕೊಂದು ಬೌಲ್ ತೊಗೊಳ್ಳೋದು, ಈ ಥರ ಸಪ್ರೇಟ್ ಸಪ್ರೇಟ್ ಎಲ್ಲ ಸ್ವಲ್ಪ ತ್ರಾಸಾದರೂ ಚಿಂತಿಲ್ಲ, ಎಲ್ಲ ಸಪ್ರೇಟ್ ಸಪ್ರೇಟ್ ಹಿಂಗೆ ಮಾಡ್ತಿದ್ರು. ಸೊ ಹಂಗಾಗಿ ನನಗೆ ಡಿಫ್ರೆಂಟ್ ಡಿಫ್ರೆನ್ಸ್ ಅನ್ನಿಸಿ ನಾನು ಸ್ವಲ್ಪ ಲೇಟಾಗಿ ಅಡ್ಗೆ ಮಾಡೋದಾತು ಕಲಿಯಾಕತ್ತೀನಿ. ಸೊ ಈಗ ನಾನು ಅಡ್ಗೆ ಮಾಡ್ತೀನಿ ಇವಾಗ ಇವಾಗ.
ಸೊ ಈ ವಿಡಿಯೋನ ನಾನು ನೈಟ್ ಒಳಗೆ ಮಾಡಾಕತ್ತಿದ್ನಿ, ಫ್ರಂಟಾಗಿ ಮಾಡ ಮಾಡೀನಿ, ಫ್ರಂಟ ಮಾಡೀನಿ ಖರೆ, ಆದ್ರೆ ಏನು ನನ್ನ ಫೇಸ್ನ ಕಾಣಿಸಿಲ್ಲ. ಸೊ ಹಂಗಾಗಿ ಇವತ್ತಿನ ವಿಡಿಯೋದೊಳಗೆ ನನ್ನ ಫೇಸ್ ಕಾಣೋದೇ ಇಲ್ಲ. ಸೊ ಕಂಡ್ರು ಅರ್ಧಂಬರ್ಧ ಅರ್ಧಂಬರ್ಧ ಕಾಣಿಸುತ್ತಿರುತ್ತೆ, ಈ ಥರ ಐತಿ. ಯಾಕಂತಂದ್ರೆ ಆ ಹೊತ್ನ್ಯಾಗ ನಮ್ಮ ಪಪ್ಪ ಇದ್ದಿದ್ದಿಲ್ಲ, ಪಪ್ಪ ಅಂದ್ರೆ ಮಹೇಶ. ಸೊ ಅವ ಇದ್ದಿದ್ದಿಲ್ಲ, ಆಗ ವಿಡಿಯೋ ಮಾಡಾಕ್ತಿದ್ದಿಲ್ಲ. ಸೊ ಹಂಗಾಗಿ ನಾನು ಒಬ್ಬಾಕೆ ಹಿಟ್ಟಿನ ನೀರು ಹಾಕೊಳ್ಳೋದು, ಅದು ಇದು ಹಿಟ್ಟು ಸಾನಿಸ್ಕೋದು ಎಲ್ಲನೂ ಒಬ್ಬಾಕೆ ಮಾಡಾಕ್ತಿದ್ನಿ. ಹಾಗಾಗಿ ನನ್ನ ಮುಖ ಅದು ಅದ್ರೊಳಗೆ ಬಂದೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಸೊ ಈಗ ಹಿಟ್ಟಿನ ನೀರು ಹಾಕೊಳಕತ್ತೀನಿ ನೋಡಿರಿ, ಹೋದ್ಯಾಡು ನೀರನ್ನ ಹಾಕೊಳಕತ್ತೀನಿ ಈಗ. ಅಡ್ಗೆ ಮಾಡೋದೊಂದು ಏನು ಭಾಳ ತ್ರಾಸಿಲ್ಲ ಅಂತ ಅನ್ಕೋತೀನಿ, ಯಾಕಂದ್ರೆ ನಾ ಮಾಡಂಗಿಲ್ಲ ಅಂತ ತ್ರಾಸಿಲ್ಲ ಅಂತಲ್ಲ, ಸೊ ನನಗೆ ತ್ರಾಸು ಅನಿಸಿಲ್ಲ ಅಂತಲ್ಲ. ಯಾಕಂತಂದ್ರೆ ಎಲ್ಲ ಗ್ಯಾಸ್ ಒಳಗೆ ಬಡ ಬಡ ಮಾಡೋದು, ಸ್ಪೀಡಿಗೆ ಎಲ್ಲ ದಪ್ಪ ದಪ್ಪನು ಈ ಥರ ಅಂತ ಅಂದ್ಕೊಂಡು ತ್ರಾಸಿಲ್ಲ ಅಂತ ಅನ್ಕೋತೀನಿ. ಸೊ ನಾನು ಮಾಡುವಾಗಾದರೂ ಇಷ್ಟಪಟ್ಟು ಮಾಡ್ತಿರ್ತೀನಿ. ಸೊ ಏನೋ ಸ್ವಲ್ಪ ಮಿಸ್ಟೇಕ್ ಆಗ್ಬೋದು, ಜಾಸ್ತಿ ಜನ ಇರ್ತಾರೆ ಊಟ ಮಾಡೋಕೆ, ಅದು ಮನ್ಯಾಗ ಸ್ವಲ್ಪ ಮಿಸ್ಟೇಕ್ ಆದ್ರೆ ಸರಿ ಅನ್ಸಂಗಿಲ್ಲ ಅಂಥೇಳಿ ನಾ ಅಡ್ಗೆ ಮಾಡಕ್ಕೆ ಹಿಂಜರಿತಿದ್ನಿ. ಸೊ ಈಗ ಕಂಫರ್ಟಾಗಿ ಕಂಫರ್ಟ್ ಅನ್ಸಾಕತ್ತೈತಿ ನನಗೆ ಆ್ಯಕ್ಚುಲಿ, ಈಗ ಕಂಫರ್ಟ್ ಅನ್ಸಾಕತ್ತೈತಿ. ಈಗ ಅಡ್ಗೆ ಮಾಡೋಕ್ಕಾಯ್ತು ಮುಂದಾಗತ್ತೀನಿ ಈಗ. ಸೊ ಹಿಟ್ಟು ನಾದ್ಬಿಟ್ನಿ, ಯಾಕಂದ್ರೆ ವಿಡಿಯೋ ಮಾಡೋಕ್ಕೆ ಯಾರೂ ಇದ್ದಿದ್ದಿಲ್ಲ ಅವಾಗ ಹಿಟ್ಟು ನಾದ್ನಿ. ಸೊ ಈಗ ನಮ್ಮ ಪಪ್ಪ ಬಂದಾನ, ಅವ ವಿಡಿಯೋ ಮಾಡಾಕ್ತಾನೆ ನೋಡ್ರಿ ಈಗ. ಆ್ಯಕ್ಚುಲಿ ಮನೆಯೊಳಗೆ ನಿಂತ್ಕೊಂಡದ್ದು ಎಲ್ಲ ರೊಟ್ಟಿ ಮಾಡಂಗಿಲ್ಲ, ಕುತ್ಕೊಂಡು ರೊಟ್ಟಿ ಮಾಡ್ತಿರ್ತೀವಿ. ಸೊ ಇವತ್ತು ವಿಡಿಯೋದೊಳಗೆ ಕಾಣಿಸೋದಿಲ್ಲ ಬಾ ಅಂಥೇಳಿ ನಾನು ಈ ಥರ ನಿಂತ್ಕೊಂಡು ವಿಡಿಯೋ ಮಾಡಾಕತ್ತೀನಿ, ಮತ್ತು ಹಂಗೆ ರೊಟ್ಟಿನ ಬಡಿಯಾಕ್ನಿ. ಯಾಕಂತಂದ್ರೆ ಸೌಂಡ್ ತೆಗ್ದಿನಿ ನಾನು, ರೊಟ್ಟಿ ಬಡಿಯೋ ಸಪ್ಳ ಬಂದಿಲ್ಲ ಇದ್ರೊಳಗೆ ಆ್ಯಕ್ಚುಲಿ. ಯಾಕಂತಂದ್ರೆ ಅದು ಗ್ಯಾಸಿಗೆ ಹೋಗಿ ಪರಾತ್ ತಟ್ಟಾಕತ್ತಿತ್ತು. ಸೊ ಅದ್ರದ್ದು ಸೌಂಡ್ ಜಾಸ್ತಿ ಬರ್ತಿತ್ತು ರೊಟ್ಟಿ ಬಡಿಯೋದಕ್ಕಿಂತ. ಸೊ ಹಂಗಾಗಿ ನಾನು ಕೆಳಗಡೆ ಅರ್ವಿ ಹಾಕಿದ್ದು ನಿಜ, ಸಪ್ಳ ಆಗ್ಬಾರ್ದು ಅಂತೇಳಿ, ಆದರೂ ಅದು ಅದಕ್ಕೆ ಬಡಿಯಾಕತ್ತಿತ್ತು. ಸೊ ಬೇಸನ್ ಕಟ್ಟಿ ಸ್ವಲ್ಪ ಸಾಂದ್ ಅನ್ಸಿತ್ತು. ಸೊ ಗ್ಯಾಸ ವಾಪಸ್ ಪರಾತ ಹಿಡಿಬೇಕಂತಂದ್ರೆ ಸ್ವಲ್ಪ ಲೇಟ್ ಆತ, ಅದ್ರ ಸಂಬಂಧ ನಾನು ಸೌಂಡೆಲ್ಲ ತೆಗ್ದಿದ್ನಿ. ಸಣ್ಣಕ್ಕಿದ್ದಾಗ ನಾ ಏನು ಮಾಡ್ತಿದ್ದೆ ಅಂತಂದ್ರೆ, ನಮ್ಮವ್ವ ಏನಾರು ರೊಟ್ಟಿ ಕೊಟ್ಳು ಅಂತಂದ್ರೆ ಅದನ್ನು ಯಾವ ಥರ ತಿನ್ನಕ್ಕೆ ಆಕ್ಕಿದ್ದಿಲ್ಲ, ನನಗೆ ಹಸುನ ಜಾಸ್ತಿ ಆಕ್ಕಿದ್ದಿಲ್ಲ. ಸೊ ಡಾಕ್ಟ್ರುಗಳು ಬೇರೆ ಹೇಳಿಬಿಟ್ಟಿದ್ರು, ಅನ್ನದ ಚೀಲ ಆಕೆ ಸಾಂದೈತಿ, ಆಕೆಗೆ ಜಾಸ್ತಿ ಊಟ ಮಾಡೋಕೆ ಆಗೋದಿಲ್ಲ, ಭಾಳ ಫೋರ್ಸ್ ಮಾಡಬ್ಯಾಡ್ರಿ ಅಂತ ಹಿಂಗೆ ಡಾಕ್ಟ್ರುಗಳೆಲ್ಲ ಹೇಳೇ ಬಿಟ್ಟಿದ್ರು ನಮ್ಮ ಮನ್ಯಾಗ. ಸೊ ಹಾಗಾಗಿ ಏನು ಆಗ್ತಿತ್ತು ಅಂತಂದ್ರೆ, ನಮ್ಮವ್ವ ಕೊಡಂತ್ಲೆ ಅದನ್ನು ಓದ ಬೇಲಿ ಒಳಗೆ ಒಗ್ಯೋದು ರೊಟ್ಟಿ, ವಾಪಸ್ ಗಡಂಚಿ ಬುಡಕ್ಕೆ ಮುಚ್ಚಿಡೋದು, ಟೆಜ್ರಿ ಬುಡಕ್ಕೆ ಮುಚ್ಚಿಡೋದು, ಕಾಟ ಸಂದಿಯಾಗ ಒಗ್ಯೋದು, ಕಬ್ಬಿನ್ಯಾಗ ಒಗ್ಯೋದು, ಹಿಂಗೆ ಆಡಿನ ಬಾಯಾಗ ಕೊಡೋದು, ವಾಪಸ್ ಎಮ್ಮೆ ಎತ್ತಿ ಏನರ ಇತ್ತಂದ್ರೆ ಅದ್ರ ಮುಂದೆ ಒಗದು ಬಿಡೋದು, ಈ ಥರ ಮಾಡ್ತಿದ್ನಿ. ಸೊ ಆ್ಯಕ್ಚುಲಿ ನನಗೆ ರೊಟ್ಟಿ ಅಂದ್ರೆ ಭಾಳ ಫೇವ್ರೇಟ್ ಆಗಿದ್ದ ಬೆಂಗ್ಳೂರಿಗೆ ಹೋದಿಂದ. ಸೊ ಮಿಸ್ ಮಾಡ್ಕೊಳಕ್ಕೆ ಚಾಲೂ ಮಾಡಿದ್ನಿ ಬೆಂಗ್ಳೂರಿಗೆ ಹೋದಿಂದ ರೊಟ್ಟಿನ. ಆಗ ಮಿಸ್ ಮಾಡ್ಕೊಳ್ಳಂತಲೇ ಗೊತ್ತಾಯ್ತು ರೊಟ್ಟಿ ಬೆಲೆ ಏನು, ಅನ್ನದ ಬೆಲೆ ಏನು ಅನ್ನೋದು ಆವಾಗ ಗೊತ್ತಾಯ್ತು ನನಗೆ. ಅವೆಲ್ಲ ಮುಚ್ಚಿಟ್ಟಿದ್ದು ಒಗ್ದಿದ್ದು ಯಾವಾಗ ಸಿಗ್ತಿದ್ವು ಅಂದ್ರೆ ಮನೆ ಅಂತೂ ಎಲ್ಲ ತೊಳಿತಿರ್ತಾರೆ ನೋಡಿರಿ, ಮನೆ ಸಾರಿಸ್ತಿರ್ತಾರಲ್ಲ, ಆವಾಗ ಎಲ್ಲನೂ ಹೊರಗೆ ಬೀಳ್ತಿದ್ವು. ನಮ್ಮವ್ವ ಶಿಸ್ತಿಗೆ ಹಣದು ಬಿಡ್ತಿದ್ದಳು ನನಗಂತೂ ತುಟ್ಟಿ ಜೋಳ ಎಲ್ಲ ಏನು ಮಾಡಕ್ಕೆ ನಿಂತೀನಿ ಅಂಥೇಳಿ, ತಿನ್ಬೇಕಂತ ನೀ ತಿನ್ನಲಿ ಅಂತ ಇಷ್ಟೆಲ್ಲ ಮಾಡ್ತೀವಿ, ನೀ ತಿನ್ನೋದಿಲ್ಲ ಅಂಥೇಳಿ ಸಿಕ್ಕಾಪಟ್ಟೆ ಬಡಿತಿದ್ರು, ಮತ್ತೆ ಬಡಿಸ್ಕೊತಿದ್ನಿ. ಹಂಗೆ ಇದೇ ಥರ ಲೈಫ್ ಹೋತು ನಂದಂತೂ. ಬರೀ ರೊಟ್ಟಿ ರೊಟ್ಟಿ ಅಲ್ಲಿ ಒಗಿದು ಇಲ್ಲಿ ಒಗಿದು ಇದೇ ಥರ ಆಯ್ತು. ಇವಾಗ ಅನ್ನದ ಬೆಲೆ ಗೊತ್ತಾಗೈತೆ ನೋಡಿರಿ.
ಇಲ್ಲಿ ನಮ್ಮ ಊರು ಮುಂಬೈ ಒಳಗೆ ಏನು ಮಾಡಂಗಿಲ್ಲ ಅಂತ ಅಲ್ಲ. ಸೊ ಇಷ್ಟು ಮಾಡಿದ್ರೂ ಸೊ ಊರ ಕಡೆ ಬಂದು ತಿಂದಂಥ ರೊಟ್ಟಿ ನನಗೆ ಇಲ್ಲಿ ತಿಂದಂಗೆ ಆಗೋದೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಸೊ ನಾ ತಿನ್ನೋದು ಕಟಕ್ ರೊಟ್ಟಿನ ಜಾಸ್ತಿ. ಸೊ ಎಷ್ಟಾದರೂ ನನಗೂ ಊರಿಗೆ ಹೋದಾಗ ತಿಂದಂಗೆ ಇಲ್ಲಿ ರೊಟ್ಟಿ ತಿನ್ನಂಗೆ ಆಗೋದಿಲ್ಲ. ಸೊ ದಪ್ಪಂದ ಇರಲಿ, ತೆಳುವಂದ ಇರಲಿ, ಕಿಚ್ಚು ಹಚ್ಚಿದ್ದೇ ಇರಲಿ, ಎಂಥದೇ ಇರಲಿ, ಬಟ್ ಊರ ಕಡೆ ಊಟ ಮಾಡ್ತೀನಲ್ಲ ಅಂಥ ಊಟ ನನಗಿಲ್ಲಿ ಸಿಗೋದೇ ಇಲ್ಲ. ಸೊ ಅದು ಮಾಡುವಾರು ತಪ್ಪಂತಲ್ಲ, ಮತ್ತು <laughs> ಕೊಡುವಾರು ತಪ್ಪಂತಲ್ಲ. ಸೊ ನನಗೆ ಅನ್ಸಿದ್ದು ನಾ ಹೇಳೀನಿ ಅಷ್ಟೇ. ಊರ ಕಡೆ ಬಂದ್ನಿ ಅಂದ್ರೆ ನನ್ನ ಕೈ ರುಚಿ ನನ್ಗೆ ಟೇಸ್ಟ್ ಹತ್ತಿರ್ತೈತೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಸೊ ಎಲ್ಲರೂ ನೀನು ಮಾಡು, ಚಲೋ ಮಾಡ್ತಿ ಚಲೋ ಮಾಡ್ತಿ ಅಂತ ಹಿಂಗೆ ಅಂತಾರೆ. ಸೊ ಇಲ್ಲಿ ಬಂದರೆ ಏನಾಗುತ್ತೋ ಏನೋ ಗೊತ್ತಿಲ್ಲ, ಒಂಥರ ಅಡುಗೆನ ಡಲ್ ಆಗಿಬಿಡ್ತೈತಿ, ಸಪ್ಪೆ ಸಪ್ಪೆ ಅನ್ನಿಸ್ತಾರಲ್ಲ ಆ ಥರ ಅನಿಸ್ಬಿಟ್ಟಿರ್ತೈತಿ. ಸೊ ರುಚಿ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಅದು ನೀರಿಂದ ವಾತಾವರಣಕ್ಕಾಗುತ್ತೋ ಯಾವ ವಾತಾವರಣಕ್ಕಾಗುತ್ತೋ ಗೊತ್ತಿಲ್ಲ, ಅಷ್ಟು ರುಚಿ ಸ್ವಲ್ಪ ಕಮ್ಮಿ ಅನ್ಸುತ್ತೆ ನನಗೆ ಇಲ್ಲಿ ಅಡುಗೆ. ಆ ಕಡೆ ಬಂದ್ರೆ ಶಿಸ್ತು ಖಾರ ಉಪ್ಪು ಎಲ್ಲ ಮನ್ಗಂಡ ಊಟ ಅನಿಸ್ತೈತಿ. ಆಗಿನ ಕಾಲದಾಗ ತೆಳುವಾಗಿನ ಬಡಿತಿದ್ರಂತ ಕೈ ರೊಟ್ಟಿ, ಎರಡು ಹಂಚು ಸಾಲ್ತಿದ್ದಂತ ಹಾಕಕ್ಕೆ. ಸೊ ಈಗ ನಮಗೆ ಒಂದೇ ಹಂಚು ನೋಡೋದು ವಾಪಸ್ ಬಡಿಯೋದು ಆಗೋದಿಲ್ಲ, ಆ ಥರ ಸಿಚುವೇಶನ್ ನಮ್ಮ ಕಾಲ್ದಾಗ ಐತಿ ಈಗ. ಸೊ ಈಗ ನಾನು ಒಂದು ಕೈ ರೊಟ್ಟಿ ಮಾಡೀನಿ ಹಂಗೆ. ಸೊ ಅದನ್ನು ಬೇಯಿಸ್ಕೊತಾನೆ ಇನ್ನು mutagi ಮಾಡಬೇಕು ಅಂಥೇಳಿ ದಪ್ಪಂದು ಮಾಡೀನಿ ರೊಟ್ಟಿ, ಕೈ ರೊಟ್ಟಿ ಎಲ್ಲರ್ಗೂ ಬರ್ಬೇಕಂಥೇಳಿ. ಸೊ ಒಂದು mutagi ಮಾಡ್ಬೇಕಂತ ಬೆಳ್ಳುಳ್ಳಿ ಜಜ್ಜಾಕತ್ತೀನಿ ಈಗ. ಬೆಳ್ಳುಳ್ಳಿಗೆ ಮರಾಠಿ ಒಳಗೆ ಲಸುನ್ ಅಂತ ಅಂತಾರೆ ನೋಡಿರಿ. ಒಂದು ಕಮೆಂಟ್ ನೋಡಿ ನಾನು ಅಡ್ಗೆ ಮಾಡೋದೊಂದು ಬಿಟ್ರೆ ಬೇರೆ ಏನೂ ಬರೋದಿಲ್ಲ ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಅಡ್ಗೆ ಮಾಡೋದು ಬರೋದಿಲ್ಲ, ಎಲ್ಲ ಬರ್ತೈತೆ ಖರೆ ವಿಡಿಯೋ ಮಾಡೋಕೆ, ಆದ್ರೆ ಅಡ್ಗೆ ಮಾಡೋದು ಬರ್ತಿದ್ದಿಲ್ಲ. ಸೊ ಅದನ್ನ ಈಗ ನಾನು ಯಾವ ಥರ ತೋರ್ಸಾಕತ್ತೀನಿ ಅಂತ ನನಗೆ ಗೊತ್ತಿಲ್ಲ. ವಿಡಿಯೋ ಮಾಡೋದಂತೆ ಈ ಥರ ನನಗೆ ಅಡುಗೆ ಬರಾಕತ್ತೈತೋ ಏನು ವಿಡಿಯೋ ಮಾಡ್ತೀನಂತ ಈ ಥರ ಬರಾಕತ್ತೈತೋ ಗೊತ್ತಿಲ್ಲ. ಅಡುಗೆ ಒಂಥರ ಸೂಪರಾಗಿ ಆಗತೈತಿ. ಈಗ ಮೊದಲು ಈ ಥರ ಎಲ್ಲ ಚೆನ್ನಾಗಿ ಆಗ್ತಿದ್ದಿಲ್ಲ ನನ್ನ ಕೈಯೊಳಗೆ, ಈಗ ಚಲೋ ತಂಗ ಮಾಡಾಕತ್ತೀನಿ. ಸೊ ಅವ್ರಿಗೆ ಹೇಳಕ್ಕೆ ಇಷ್ಟ ಒಂದೇ ಇಷ್ಟಪಡ್ತೀನಿ ನಾನು. ಸೊ ಇಲ್ಲ ಬ್ರದರ್, ನಾವು ವಿಡಿಯೋ ಮಾಡ್ಬೇಕಂತ ಅನ್ಕೋತೀನಿ ಬೇರೆ ಬೇರೆ, ಆದ್ರೆ ನಮ್ಮ ಹಸ್ಬೆಂಡ್ ಅಂತೂ ಸಪೋರ್ಟ್ ಮಾಡೋದೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಸೊ ಡ್ಯೂಟಿಗೆ ಹೋಗಿ ಬರ್ತಾರೆ, ವಾಪಸ್ ಅವ್ರ ಕಂಪ್ಯೂಟ್ರ್ ಮುಂದೆ ಕುಂದಿರ್ತಾರೆ, ಏನೋ ಮಾಡ್ತಾರೆ, ಗೇಮ್ ಆಡ್ತಾರೆ. ಸೊ ಮತ್ತು ಬೆಳಗ್ಗೆ ತನಕ ಕುಂತು ಈಗ ಮಲ್ಕೊಂಡಾರ. ಸೊ ನೈನ್ ಓ ಕ್ಲಾಕ್ ಆಗೈತಿ, ಈಗ ಮಕ್ಕೊಂಡ ನಾವು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಸೊ ಹಂಗಾಗಿ ಸಪೋರ್ಟರ್ ಯಾರೂ ಇಲ್ಲ. ಹೊರಗಡೆ ಹೋಗಿ ಮಾಡ್ಬೇಕಂತಂದ್ರೆ ರಗಡ್ ಪ್ಲ್ಯಾನ್ ಐತಿ, ಬಟ್ ಏನು ಮಾಡೋದು, ವಿಡಿಯೋ ಮಾಡಕ್ಕೆ ರಗಡ್ ಪ್ಲ್ಯಾನ್ ಇದ್ದರೆ ಏನು ಬಂತು. ಸೊ ಸಪೋರ್ಟರ್ಸಕ್ರ ಹಂಗೆ ಬೇಕಲ್ಲ. ಸೊ ಸಪೋರ್ಟ್ ಇಲ್ಲಾರ್ದಕ್ಕೆ ನಾನು ವಿಡಿಯೋ ಮಾಡಿಲ್ಲ ಬ್ರದರ್ ಇಷ್ಟು ದಿನ. ಸೊ ಅದಕ್ಕೆ ಅಡುಗೆದೊಂದು ಮಾಡಾಕತ್ತೀನಿ, ಮನ್ಯಾಗ ಮಾಡ್ಬೇಕಲ್ಲ. ಸೊ ಈಗ ಬಂದು ನಾನು ನಲ್ವತ್ತೊಂದು ದಿನ ಆಯ್ತು ಈಗ ಮುಂಬೈಗೆ. ಸೊ ಒಂದು ಅಂದ್ರೆ ಒಂದೇ ಹೊರಗಿನ ವಿಡಿಯೋ ಐತೆ ನೋಡಿರಿ, ಅಷ್ಟು ಎಲ್ಲ ಇಲ್ಲಿವ ವಿಡಿಯೋ ಅದಾವ, ಮನ್ಯಾಗ ಮಾಡಿದ್ದು ಅದಾವೆ ಎಲ್ಲ ವಿಡಿಯೋಗಳು. ಸೊ ಹಿಂಗಾದ್ರೆ ಎಲ್ಲಿ ಸಾಧನೆ ಮಾಡೋಕ್ಕಾಗತ್ತೆ? ಎಲ್ಲರೂ ಹೇಳ್ತಾರೆ ಹೊರ್ಗಿನ ಮುಂಬೈ ಹೆಂಗೈತೆ ತೋರಿಸ್ರಿ, ಮುಂಬೈ ಒಳಗೆ ಅದಿರಿ ನೀವು, ಮುಂಬೈನ ನಮಗೆ ಗುರ್ತು ಮಾಡಿಸ್ಕೊಡ್ರಿ, ತೋರಿಸ್ರಿ, ನಾವು ಇಲ್ಲೇ ಕುತ್ಕೊಂಡು ಮುಂಬೈ ನೋಡ್ತೀವಿ ಅಂತ ಈ ಥರ ಎಲ್ಲ ಕಮೆಂಟ್ ಮಾಡ್ತಿದ್ರು. ಸೊ ಅದನ್ನೆಲ್ಲ ಹೋಗಿ ನೋಡೋಕ್ಕಾಗ್ತಿಲ್ಲ, ವಿಡಿಯೋ ಮಾಡೋಕ್ಕಾಗ್ತಿಲ್ಲ ನಮ್ಗೆ. ಸೊ ಇರಲಿ ಬಿಡ್ರಿ, ಗಟ್ಟಿ rotti mutagi ಆತು ನೋಡ್ರಿ ನಮ್ದಂತೂ. ಈಗ ಯಾರಿಗೆಲ್ಲ mutagi ಇಷ್ಟ ರೀ ಕಾಮೆಂಟ್ ಮಾಡಿರಿ ಅವರೆಲ್ಲ. ಸೊ ಇದು ಒಂದು mutagi ಒಳಗೆ ಎಂಟು ಭಾಗ ಮಾಡ್ಕೊಂಡು ನಾವು ಎಂಟು mutagi ಮಾಡ್ಕೊಂಡು ತಿಂದೀವಿ ಇದನ್ನು. ಸೊ ನಮ್ಮ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಹಂಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿರಿ, ಅವರೆಲ್ಲ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮ್ಮೆಲ್ಲ ವಿಡಿಯೋನ ನೋಡಿರಿ. Thank you.